ಮಂಡ್ಯದಲ್ಲಿ ಜನತಾ ದರ್ಶನ ಹೆಸರಲ್ಲಿ ರಾಜಕೀಯ ನಾಯಕರುಗಳ ಕೆಸರೆರಚಾಟ ಜೋರಾಗಿ ನಡೀತಾ ಇದೆ. ಜನಸ್ಪಂದನದಲ್ಲಿ 3,000 ಅರ್ಜಿಗಳು ಬಂದಿವೆ. ಇದು ಸರ್ಕಾರದ ಕೆಲಸದ ಬಗ್ಗೆ ಹೇಳುತ್ತೆ ಅಂತ kumaraswamy ಹೇಳಿಕೆ ವಿಚಾರಕ್ಕೆ ಕಾಂಗ್ರೆಸ್ ನಾಯಕರು ಗರಂ ಆಗಿದ್ದಾರೆ. ಡಿಸಿಎಂ dk shivakumar ಮಾತನಾಡಿ, ನಮಗೂ ಚನ್ನಪಟ್ಟಣದಲ್ಲಿ 10,000 ಅರ್ಜಿ ಬಂದಿವೆ, ದಾಖಲೆ ಇದೆ. ಒಂದೇ ಕ್ಷೇತ್ರದಲ್ಲಿ ಇಷ್ಟು ಬಂದಿದೆ ಅಂದ್ರೆ kumaraswamy ಜನಪರ ಕೆಲಸ ಮಾಡ್ತಾರಾ ಅನ್ನೋದು ಗೊತ್ತಾಗುತ್ತೆ. ಇದಕ್ಕಿಂತ ಸಾಕ್ಷಿ ಬೇಕಾ ಅಂತ ಕಿಡಿಕಾರಿದ್ದಾರೆ.
ಆಯ್ತು, ಅವರು ಪಾಪ ಕರೆಕ್ಟು, ಅವ್ರು ಹೇಳೋದು ಅವ್ರದ್ದೇನೋ ಒಂದು ಅಭಿಪ್ರಾಯದಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ನನಗೆ ಚನ್ನಪಟ್ಟಣದಲ್ಲಿ 10,000 ಕೊಟ್ಟವರಲ್ಲ ಒಂದೇ ಕ್ಷೇತ್ರದಲ್ಲಿ. ಚನ್ನಪಟ್ಟಣದಲ್ಲಿ ನನಗೆ 10,000 ದಾಖಲೆ ಇದೆ ನನ್ನ ಹತ್ರ, ಅವ್ರ ಫೋನ್ ನಂಬರ್ ಇದೆ, ಅವ್ರ ಅರ್ಜಿ ಇದೆ, ಆಯ್ತಾ? ಆ ಅರ್ಜಿಗಳೆಲ್ಲ ಇದರಲ್ಲಿ ಕೌಂಟರ್ಗಳಲ್ಲಿ ರಿಸೀವ್ ಮಾಡ್ಕೊಂಡಿದ್ದಾರೆ. ಹಂಗಾರೆ 10,000 ಕೊಟ್ಟವ್ರು ಚನ್ನಪಟ್ಟಣ ಒಂದೇ ಕ್ಷೇತ್ರದಲ್ಲಿ ಅಂದ್ರೆ ಇವ್ರು ಏನನ್ನು ಜನರ ಪರ ಮಾಡಿಲ್ಲ ಅನ್ನೋದಕ್ಕೆ ಅದಕ್ಕಿನ್ನ ಸಾಕ್ಷಿ ಬೇಕಾಗಿತ್ತಾ? ಏನ್ kumaraswamy ಒಬ್ಬರೇ ರಾಜಕಾರಣ ಮಾಡ್ತಾರಾ? ನಮಗೂ ರಾಜಕಾರಣ ಬರ್ತದೆ, ಬಟ್ ನಮ್ಮ ರಾಜಕಾರಣ ಮುಖ್ಯ ಅಲ್ಲ, ನಮಗೆ ಜನರ ಸೇವೆ ಮಾಡಬೇಕು ಅಂತೇಳಿ.
ಇನ್ನು ಶಾಸಕರು ಮಂತ್ರಿಗಳು ಸರಿಯಾಗಿ ಕೆಲಸ ಮಾಡಿದ್ರೆ ನಾನ್ ಯಾಕೆ ಜನಸಂಪರ್ಕ ಸಭೆ ಮಾಡಬೇಕಾಗಿತ್ತು ಅಂತ ಎಚ್ಡಿಕೆ ಹೇಳಿಕೆ ವಿಚಾರಕ್ಕೆ ಸಚಿವ ಚೆಲುವರಾಯಸ್ವಾಮಿ ಟಾಂಗ್ ಕೊಟ್ಟಿದ್ದಾರೆ. ನಾವು ಅವ್ರ ಸರ್ಟಿಫಿಕೇಟ್ ಕೇಳಲೇ ಇಲ್ವಲ್ಲ, ನಮಗೆ ಜನರಿಂದ ಸರ್ಟಿಫಿಕೇಟ್ ಸಿಕ್ಕಿದೆ, ಅವ್ರ ಜವಾಬ್ದಾರಿ ಏನು ಅನ್ನೋದು ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ ಅಂತ ಹೇಳಿ ಕುಟುಕಿದ್ದಾರೆ.
ಬೆನ್ನನ್ನು ನೋಡ್ಕೋಬೇಕು. ಅವರು ಅವ್ರ ಹಿಂದೆ ತಿರುಗಿ, ಅವರು ಭಾಳ ವರ್ಷ ಈ ರಾಜ್ಯದಲ್ಲಿ ಆಡಳಿತ ಮಾಡಿದ್ದಾರೆ, ಅವ್ರಿಗೂ ಅನುಭವದ ಕೊರತೆ ಏನಿಲ್ಲ. ಅವರೊಂದು ಸ್ವಲ್ಪ ತಿರುಗಿ ನೋಡ್ಕೊಳಕ್ಕೆ ಹೇಳಿ, ಏನು ಬರುತ್ತೆ ಅದನ್ನೇ ಮಾತಾಡೋದು ಸೂಕ್ತ ಅಲ್ಲ. ಕೆ ಶಿವಕುಮಾರರು ಸಿದ್ದರಾಮಯ್ಯನವ್ರ ಬಗ್ಗೆ ಮಾತನಾಡೋದು, ಇಲ್ಲಿ ಅವರ ಪಕ್ಷದವರು ಶಾಸಕರು ಇದ್ದಾರೆ, BJPಯವರು ಇದ್ದಾರೆ, ಅಸೆಂಬ್ಲಿ ಇದೆ, ಚರ್ಚೆ ಮಾಡಲಿ, ಉತ್ತರ ಕೊಡ್ತೀವಿ. ಬಟ್ ಇವರು ಈ ರಾಜ್ಯಕ್ಕೆ ಒಳ್ಳೇದಾಗೋದನ್ನು ಕೆಲಸ ಮಾಡೋಕ್ಕೆ ಹೇಳಿ ಅಲ್ಲಿ ಸ್ಪಷ್ಟವಾಗಿ ಸಿದ್ದರಾಮಯ್ಯನವ್ರು ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. ಅವರ ಮಿಸಸ್ಗೆ ಅವ್ರ ತಮ್ಮ ಕೊಟ್ಟಿರ್ತಕ್ಕಂಥ ಏನು ಗಿಫ್ಟ್ ಇದೆ, ಆ ಗಿಫ್ಟನ್ನು ಅನಧಿಕೃತವಾಗಿ ಮೂಡಾದವರು ಉಪಯೋಗಿಸ್ಕೊಂಡಿರೋದ್ರಿಂದ ನನಗೆ ಅದಕ್ಕೆ ತಕ್ಕಾದಂಥ ಲ್ಯಾಂಡನ್ನು ಕೊಡಿ ಅಂತ ಅವ್ರು ಕೊಟ್ಟಿದ್ದಾರೆ.
ಚನ್ನಪಟ್ಟಣ ಬೈ ಎಲೆಕ್ಷನ್ ಟಿಕೆಟ್ ವಿಚಾರವಾಗಿ ಮೈತ್ರಿ ಪಡೆಯಲ್ಲಿ ಹಗ್ಗ ಜಗ್ಗಾಟ ನಡೀತಾ ಇದೆ. ಬಿಜೆಪಿಯ ಎಂಎಲ್ಸಿ ಸಿಪಿ ಯೋಗೇಶ್ವರ್ ಹಾಗೂ ಚನ್ನಪಟ್ಟಣ ತಾಲೂಕು ಜೆಡಿಎಸ್ನ ಅಧ್ಯಕ್ಷ ಎಚ್ಸಿ ಜಯಮುತ್ತು ನಡುವೆ ಫೈಟ್ ನಡೀತಾ ಇದೆ. ಯೋಗೇಶ್ವರ್ ಸುದ್ದಿಗೋಷ್ಠಿ ನಡೆಸಿ ಚನ್ನಪಟ್ಟಣದಲ್ಲಿ ನನಗೆ ಟಿಕೆಟ್ ಎಂದ ಬೆನ್ನಲ್ಲೇ ಜಯಮುತ್ತು ಫುಲ್ ಅಲರ್ಟ್ ಆಗಿದ್ದಾರೆ. ಬೆಂಗಳೂರಿನ ಜೆಪಿ ನಗರದ ನಿವಾಸದಲ್ಲಿ ಕೇಂದ್ರ ಸಚಿವ hd kumaraswamy ಅವರನ್ನ ಭೇಟಿ ಮಾಡಿ ಟಿಕೆಟ್ ವಿಚಾರವಾಗಿ ಚರ್ಚೆ ಮಾಡಿದ್ದಾರೆ ಅಂತ ತಿಳಿದು ಬಂದಿದೆ.
ರಾಮನಗರ ಜಿಲ್ಲೆ ಚನ್ನಪಟ್ಟಣ ಬೈ ಎಲೆಕ್ಷನ್ ಅಖಾಡ ರಂಗೇರ್ತಾ ಇದೆ. ಕಾಂಗ್ರೆಸ್ ಹಾಗೂ ಮೈತ್ರಿ ಅಭ್ಯರ್ಥಿ ಫೈಟ್ ನಡುವೆ ಸ್ವತಂತ್ರ ಅಭ್ಯರ್ಥಿ ಕ್ಯಾಂಪೇನ್ ಶುರು ಮಾಡಿದ್ದಾರೆ. ಕಾಂಗ್ರೆಸ್ಸಿಂದ ಡಿಸಿಎಂ dk shivakumar ಪ್ರವಾಸ ಮಾಡ್ತಾ ಇದ್ದಾರೆ. ಬಿಜೆಪಿ ಜೆಡಿಎಸ್ ಮೈತ್ರಿಯಿಂದ kumaraswamy ಹಾಗೂ ಸಿಪಿ ಯೋಗೀಶ್ವರ್ ಕಾರ್ಯತಂತ್ರವನ್ನು ರೂಪಿಸ್ತಾ ಇದ್ದಾರೆ. ಈ ನಡುವೆ ಸ್ವತಂತ್ರ ಅಭ್ಯರ್ಥಿ ಎಲ್ ನಾಗರಾಜು ಅನ್ನೋರು ಕ್ಯಾಂಪೇನ್ ಅನ್ನ ಶುರು ಮಾಡಿದ್ದಾರೆ.
ಹಾಲು ಉತ್ಪಾದಕರ ಜೇಬಿಗೆ ಕತ್ತರಿ ಹಾಕಿರುವ ಕೋಚಿಮುಲ್ ಒಕ್ಕೂಟದ ನಡೆಗೆ ತೀವ್ರ ಆಕ್ರೋಶ ವ್ಯಕ್ತವಾಗ್ತಿದೆ. ರೈತರು ಕೋಚಿಮುಲ್ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಿರುವಂಥದ್ದು. ಆದರೆ ಕೋಚಿಮುಲ್ ಕ್ರಮವನ್ನ ಶಾಸಕ ಹಾಗೂ ಕೋಚಿಮುಲ್ ಒಕ್ಕೂಟದ ಅಧ್ಯಕ್ಷ ಕೆವೈ ನಂಜೇಗೌಡ ಸಮರ್ಥಿಸಿಕೊಂಡಿದ್ದಾರೆ. ಕೋಲಾರದಲ್ಲಿ ಹಾಲು ಉತ್ಪಾದನೆ ದಾಖಲೆ ಪ್ರಮಾಣದಲ್ಲಿ ಹೆಚ್ಚಳವಾಗಿದ್ದು ಸಂಸ್ಥೆಗೆ ಸಾಕಷ್ಟು ನಷ್ಟ ಎದುರಾಗಿದೆ. ನಷ್ಟವನ್ನು ಸರಿದೂಗಿಸಲು ದರ ಕಡಿತ ಮಾಡಲಾಗಿದೆ ಅಂತ ಹೇಳಿದ್ರು. ಇನ್ನು ಒಕ್ಕೂಟದ ಕ್ರಮವನ್ನ ಖಂಡಿಸಿ ಪ್ರತಿಭಟನೆ ಮಾಡ್ತಿರುವವರು ಹಾಲು ಉತ್ಪಾದಕರೇ ಅಲ್ಲ ಅಂತ ಟಾಂಗ್ ಕೊಟ್ಟಿದ್ದಾರೆ.
ನಮ್ಮ ಕೋಲಾರ ಒಕ್ಕೂಟದಲ್ಲಿ ಮಾತ್ರ ನಡೆಸಿದ್ವು, ಬೇರೆ ಒಕ್ಕೂಟಗಳಲ್ಲಿ ಅದು ಮೊದಲು ಸಂಪ್ರದಾಯ ಪ್ರಕಾರ ಜಾಸ್ತಿ ಮಾಡೋದು ಕಡಿಮೆ ಮಾಡೋದು ಮಾಡಿಕೊಂಡ್ರು. ನಾವು ಮಾಡದೆ ಹಾಲು ಉತ್ಪಾದಕರಿಗೆ ಏನು ರೇಟ್ ಕೊಟ್ಟು ಅದೇ ಕೊಟ್ಕೊಂಡ್ಬಂದಿದ್ದರಿಂದ ನಮಗೆ ಲಾಸ್ ಆಗಿ ಮತ್ತು ಬಟವಾಡ ಮಾಡೋದಕ್ಕೆ ಕಷ್ಟ ಆಗುವಂಥ ಪರಿಸ್ಥಿತಿ ಬಂದಂಥ ಸಂದರ್ಭದಲ್ಲಿ ನಾವು 2 ರೂಪಾಯಿ ರೇಟ್ ಕಡಿಮೆ ಮಾಡಿದ್ವಿ. 2 ರೂಪಾಯಿ ರೇಟ್ ಕೊಟ್ಟರು ಕೂಡ ನಾವು ಬೇರೆ ಒಕ್ಕೂಟಗಳಿಗೆ ಕಡಿಮೆ ಆಗಿಲ್ಲ. ನಾವು ಕರ್ನಾಟಕ ರಾಜ್ಯದಲ್ಲಿ ಬೇರೆ ಒಕ್ಕೂಟಗಳಿಂದ ಕಡಿಮೆ ಆಗಿಲ್ಲ. ಅದಕ್ಕೂ ಗೊತ್ತು ಇದು ಮೊದಲಿಂದ ಇದು ಬರ್ತಾ ಇದೆ ಅಂತ. ಮಧ್ಯದಲ್ಲಿ ಅವರೆಲ್ಲ ಯಾರು ಯಾರು ಹಾಲು ಹಾಕೋರಲ್ಲ ಇವರು.
ಕೊಪ್ಪಳ ಕೆಡಿಪಿ ಸಭೆಯಲ್ಲಿ ಶಾಸಕ ಜನಾರ್ದನ್ ರೆಡ್ಡಿ ಅಬಕಾರಿ ಇನ್ಸ್ಪೆಕ್ಟರ್ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಅನಧಿಕೃತವಾಗಿ ಮದ್ಯ ಮಾರಾಟ ತಡೆಗಟ್ಟಲು ಇನ್ಸ್ಪೆಕ್ಟರ್ ವಿಫಲರಾಗಿದ್ದಾರೆ ಅಂತ ಸಭೆಯಲ್ಲೇ ತರಾಟೆಗೆ ತಗೊಂಡಿದ್ದಾರೆ. ಅಧಿಕೃತ ಬಿಟ್ಟು ಅನಧಿಕೃತ ಮದ್ಯದ ಅಂಗಡಿಗಳನ್ನ ಎಷ್ಟು ಓಪನ್ ಮಾಡಿಸಿದ್ದೀರಾ ಅಂತ ಅಬಕಾರಿ ಇಲಾಖೆಯ ವಲಯ ನಿರೀಕ್ಷಕ ವಿಠ್ಠಲ ಪೀರಗಣ್ಣನವರ್ ತರಾಟೆಗೆ ತಗೊಂಡ್ರು. ಇದು ಪಾನ್ ಶಾಪ್, ಕಿರಾಣಿ ಅಂಗಡಿಗಳಲ್ಲಿ ಮದ್ಯ ಮಾರಾಟ ಮಾಡಲಾಗ್ತಾ ಇದೆ, ನೀವೇನ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ಗರಂ ಆದ್ರು.
ಆ ರೆಕಾರ್ಡಲ್ಲಿ ನಾನು ತೊಗೊಂಬಂದಿನಿ ಸರ್, ಯಾಕಂದ್ರೆ ನಮ್ದು ಏರಿಯಾ ಏನಿರುತ್ತೆ ಸರ್ ಅದು.
ಯಾಕಂದ್ರೆ ನಿಮ್ಗೆ 722 ನೀವು ಕಂಪ್ಲೀಟ್ ಮಾಡಿರ್ಬೋದು.
ಸರ್.
ಮತ್ತು ಇವಾಗ ನಿಮಗೆ 2014 ನಂತರ ಯಾವುದಾದ್ರೂ ಲಿಕ್ಕರ್ ಶಾಪು, ಬಾರ್ ಇರಲಿ, ಏನೇ ಇರಲಿ, ಅದಕ್ಕೆ ಸರ್ಕಾರಿ ರೂಲ್ಸ್ ರೆಗ್ಯುಲೇಷನ್ಸನ್ನು ಅಲ್ಲಿ ಏನು ಅಲ್ಲಿ ಪಾಲಿಸೇ ಇಲ್ಲ ಅಂತಂದರೆ ತಕ್ಷಣ ಬಂದ್ ಮಾಡೋ ಅಧಿಕಾರ ನಿಮಗಿದೆ.
ಸರಿ ಸರ್.
ಯಾಕಿಲ್ಲ ಅಂತ ಹೇಳ್ತೀರಿ?
ಸರ್, ಈಗ ಅದು
ನಿಮಗೆ ಅಧಿಕಾರ ಇಲ್ಲ ಅಂತೇಳಿ ನನಗೇನಾದರೂ ಹಾಗಿದ್ರೆ ನೀವು ಯಾಕೆ ಇಲ್ಲಿದ್ದೀರಿ?
ರಾಯಚೂರು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ವಿದ್ಯಾರ್ಥಿಗಳ ಅಸ್ವಸ್ಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ವಿರುದ್ಧ ಶಾಸಕ ಹಂಪಯ್ಯ ನಾಯಕ್ ಫುಲ್ ಗರಮಾದ್ರು. ಅಧಿಕಾರಿಗಳಿಗೆ ಅವಾಚ್ಯ ಶಬ್ದಗಳಿಂದ ಏಕವಚನದಲ್ಲಿ ಕ್ಲಾಸ್ ತೆಗೆದುಕೊಂಡು ನನ್ನನ್ನ ನೀನು ಭೇಟಿಯಾಗಬಾರ್ದಾ, ದದ್ದಲ್ ಸಾಹೇಬ್ ಭೇಟಿಯಾದ್ರೆ ಆಯ್ತಾ, ಕಪಾಳಕ್ ಹೊಡಿತೀನಿ ಅಂತ ಗುಡುಗಿದ್ರು. ಇದೇ ವೇಳೆ ಹಾಸ್ಟೆಲ್ ವಾರ್ಡನ್ ಸುನೀತಾ ಮತ್ತು ಮುಖ್ಯೋಪಾಧ್ಯಾಯ ರೇವಣ್ಣ ಸಿದ್ದಪ್ಪ ವಿರುದ್ಧವೂ ಫುಲ್ ಗರಂ ಆಗಿ ಕಿಡಿಕಾರಿದ್ರು.
ರಾಜ್ಯ ಸರ್ಕಾರ ಮಳೆಗಾಲದ ಅಧಿವೇಶನದಲ್ಲಿ ಪಂಚಮಸಾಲಿ ಸಮುದಾಯಕ್ಕೆ 2A ಮೀಸಲಾತಿ ಘೋಷಣೆ ಮಾಡಬೇಕು ಅಂತ ಆಗ್ರಹಿಸಿ ಪಂಚಮಸಾಲಿ ಸಮುದಾಯ ಪತ್ರ ಚಳುವಳಿ ನಡೆಸು, ಪಂಚಮಸಾಲಿಗಳಿಗೆ 2A ಮೀಸಲಾತಿ ಸಿಗೋವರೆಗೂ ಹೋರಾಟ ಮುಂದುವರಿಯುತ್ತೆ ಅಂತ ಕೂಡಲ ಸಂಗಮ ಪೀಠದ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಎಲ್ಲಾ ಲಿಂಗಾಯತರಿಗೂ ಒಬಿಸಿ ಸೇರ್ಪಡೆಗೆ ಶಿಫಾರಸು ಮಾಡಬೇಕು. ಜುಲೈ 14ರವರೆಗೂ ಪತ್ರ ಚಳುವಳಿ ನಡೆಯುತ್ತೆ. ನಮ್ಮ ಬೇಡಿಕೆ ಈಡೇರೋ ತನಕ ಹೋರಾಟ ಮುಂದುವರಿಸ್ತೀವಿ ಅಂತ ಹೇಳಿದ್ದಾರೆ.
ಉತ್ತರ ಕರ್ನಾಟಕದ ಭಾಗದ ಜನರ ಆರಾಧ್ಯ ದೈವ ಸದ್ಗುರು ಸಿದ್ಧಾರೂಢ ಸ್ವಾಮೀಜಿಗೆ ಸರ್ಕಾರ ಗೌರವ ಸಮರ್ಪಣೆ ಮಾಡಿದೆ. ಹುಬ್ಬಳ್ಳಿಯಲ್ಲಿ ಶ್ರೀ ಸದ್ಗುರು ಸಿದ್ಧಾರೂಢರ ಅಂಚೆ ಚೀಟಿ ಬಿಡುಗಡೆಯಾಗಿದೆ. ಈ ಮೂಲಕ ಸಿದ್ಧಾರೂಢ ದೇವರ ಭಕ್ತರ ಬಹು ದಿನಗಳ ಕನಸು ನನಸಾಗಿದೆ. ಸಿದ್ಧಾರೂಢ ಮಠದ ಆವರಣದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅಂಚೆ ಚೀಟಿ ಬಿಡುಗಡೆ ಮಾಡಿದ್ರು. 5 ರೂಪಾಯಿ ಮುಖಬೆಲೆಯ ಅಂಚೆ ಚೀಟಿ ಮೇಲೆ ಹಸಿರಿನ ಬಣ್ಣದೊಂದಿಗೆ ಸಿದ್ಧಾರೂಢರ ಭಾವಚಿತ್ರವಿದ್ದು ಭಕ್ತರು ಸಂತಸವನ್ನ ವ್ಯಕ್ತಪಡಿಸಿದ್ರು.
ಕುಡಿಯೋ ನೀರಿನ ಸಮಸ್ಯೆ ಎದುರಿಸ್ತಾ ಇದ್ದ ಸುತ್ತಾರ್ ಹೊಸಳ್ಳಿ ಗ್ರಾಮಸ್ಥರಿಗೆ ಕೊನೆಗೂ ಮುಕ್ತಿ ಸಿಕ್ಕಿದೆ. ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ತಾಲೂಕಿನ ಸುತ್ತಾರ್ ಹೊಸಳ್ಳಿ ಗ್ರಾಮಸ್ಥರು ಕುಡಿಯೋ ನೀರಿಗಾಗಿ ಸಂಕಷ್ಟವನ್ನ ಎದುರಿಸ್ತಾ ಇದ್ರು. ಕೆಲವು ದಿನಗಳ ಹಿಂದಷ್ಟೇ ಗ್ರಾಮದಲ್ಲಿ ಗ್ರಾಮಸ್ಥರು ಖಾಲಿ ಕೊಡ ಹಿಡಿದು ಪ್ರತಿಭಟನೆ ಕೂಡ ಮಾಡಿದ್ರು. ಗ್ರಾಮಸ್ಥರ ಪ್ರತಿಭಟನೆಗೆ ಮಣಿದ ಅಧಿಕಾರಿಗಳು 5 ಬೋರ್ವೆಲ್ಗಳನ್ನು ಕೊರೆಸಿದ್ದಾರೆ. 5 ಬೋರ್ವೆಲ್ಗಳ ಪೈಕಿ ಒಂದರಲ್ಲಿ ನೀರು ಸಿಕ್ಕಿದ್ದು ಗ್ರಾಮಸ್ಥರಿಗೆ ನೀರು ಪೂರೈಕೆ ಮಾಡಲಾಗ್ತಾ ಇದೆ.
ನೀರು ಭಾರಿ ಪುಣ್ಯ ಆಗ್ಯದ. ಇದಕ್ಕಿದ್ದದಕ್ಕೆ ಭಾರಿ ಚಲೋ ಹಿಡ್ದದ ಅಂದಾರೆ. ಭಾಳ ಪುಣ್ಯ ಆಗ್ಯದ್ರಿ ನೀರಿಂದ. ಇದಕ್ಕೆ ನಾವು ನೀರಿನ ಭಾಳ ತೊಂದ್ರೆ ಇತ್ತು. ಇದಕ್ಕೆ ಭಾಳ ಪುಣ್ಯ ಮಾಡ್ಯದ. ಈಗ ಓಣಿಗೆ ಬಂತು ನೀರು. ಭಾಳ ಪುಣ್ಯ ಆಗ್ಯದ.
ಯಾದಗಿರಿಯಲ್ಲಿ ಅಕ್ರಮ ಮರಳು ಹಾಗೂ ಜೂಜಾಟ ದಂಧೆಯ ತಡೆಗೆ ಒತ್ತಾಯಿಸಿ ವಿನೂತನ ರೀತಿಯಲ್ಲಿ ಪ್ರತಿಭಟನೆ ಮಾಡಲಾಗಿದೆ. ಸಾಮಾಜಿಕ ಕಾರ್ಯಕರ್ತ ಉಮೇಶ್ ಮುದ್ನಾಳ್ ನೇತೃತ್ವದಲ್ಲಿ ಮುಖಕ್ಕೆ ಮಾಸ್ಕ್ ಅನ್ನು ಧರಿಸಿ ಡಿಸಿ ಕಚೇರಿ ಎದುರು ಧರಣಿ ನಡೆಸಿದ್ರು. ಜಿಲ್ಲೆಯಾದ್ಯಂತ ಅಕ್ರಮ ಚಟುವಟಿಕೆ ನಡೆಯುತ್ತಿದ್ರು ಕೂಡ ಅಧಿಕಾರಿಗಳು ಗಪ್ಚುಪ್ ಆಗಿದ್ದಾರೆ. ಈ ಅಕ್ರಮಗಳಿಗೆ ಕೂಡಲೇ ಕಡಿವಾಣ ಹಾಕಬೇಕು ಅಂತ ಪ್ರತಿಭಟನಾಕಾರರು ಒತ್ತಾಯಿಸಿದ್ರು. ಉತ್ತರ ಪ್ರದೇಶದ ಅಯೋಧ್ಯದಲ್ಲಿ ಸೋಲಿಸಿದಂತೆ ಗುಜರಾತ್ನಲ್ಲೂ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಬಿಜೆಪಿ ನಾಯಕರನ್ನ ಸೋಲಿಸ್ತೇವೆ ಅಂತ ಕಾಂಗ್ರೆಸ್ನ ನಾಯಕ ರಾಹುಲ್ ಗಾಂಧಿ ಸವಾಲ್ ಹಾಕಿದ್ದಾರೆ. ಅಹಮದಾಬಾದ್ನಲ್ಲಿ ಮಾತನಾಡಿದ ಅವರು, ಏರ್ಪೋರ್ಟ್ ನಿರ್ಮಾಣವಾದಾಗ ಅಯೋಧ್ಯ ರೈತರು ತಮ್ಮ ಜಮೀನನ್ನ ಕಳ್ಕೊಂಡ್ರು. ರಾಮ ಮಂದಿರ ಉದ್ಘಾಟನಾ ಸಮಾರಂಭಕ್ಕೆ ತಮ್ಮನ್ನ ಯಾರೊಬ್ಬರು ಆಹ್ವಾನಿಸದೇ ಇದ್ದಾಗ ಅಯೋಧ್ಯ ಜನರು ಬೇಸರಗೊಂಡ್ರು. ಮೋದಿಯವರು ಅಯೋಧ್ಯದಿಂದ ಸ್ಪರ್ಧಿಸಲು ಬಯಸಿದ್ರು, ಆದ್ರೆ ಅವರ ಸಮೀಕ್ಷೆದಾರರು ಅಯೋಧ್ಯೆಯಲ್ಲಿ ಸೋಲು ಉಂಟಾಗಲಿದೆ, ಇದರಿಂದ ನಿಮ್ಮ ರಾಜಕೀಯ ಭವಿಷ್ಯ ಜೀವನವೇ ಅಂತ್ಯಗೊಳ್ಳಲಿದೆ ಅಂತ ಎಚ್ಚರಿಕೆ ನೀಡಿದ್ರಿಂದ ಅವರು ಹಿಂದೆ ಸರಿದ್ರು ಅಂತ ರಾಹುಲ್ ಗಾಂಧಿ ಹೇಳಿಕೆಯನ್ನ ನೀಡಿದ್ದಾರೆ.
ನರೇಂದ್ರ ಮೋದಿ ನೇತೃತ್ವದ ಎನ್ಡಿಎ ಸರ್ಕಾರದ ಮೂರನೇ ಅವಧಿಯ ಮೊದಲ ಬಜೆಟ್ ಜುಲೈ 23ಕ್ಕೆ ಮಂಡನೆ ಆಗಲಿದೆ. ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಪೂರ್ಣ ಪ್ರಮಾಣದ ಬಜೆಟ್ ಅನ್ನು ಮಂಡಿಸಲಿದ್ದಾರೆ. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಫೆಬ್ರವರಿಯಲ್ಲಿ ಮಧ್ಯಂತರ ಬಜೆಟ್ ಮಾತ್ರ ಮಂಡಿಸಿದರು. ಈಗ ಜುಲೈ 23ಕ್ಕೆ ಪೂರ್ಣ ಪ್ರಮಾಣದ ಬಜೆಟ್ ಮಂಡಿಸಲಿದ್ದಾರೆ. ರಿಲಯನ್ಸ್ ಸಂಸ್ಥೆ ಮುಖ್ಯಸ್ಥ ಮುಖೇಶ್ ಅಂಬಾನಿಯವರ ಮನೆಯಲ್ಲಿ ಮದುವೆ ಸಂಭ್ರಮ ಮನೆ ಮಾಡಿದೆ. ಜುಲೈ 12ನೇ ತಾರೀಕು ಅನಂತ್ ಅಂಬಾನಿ ರಾಧಿಕಾ ಮರ್ಚೆಂಟ್ ವಿವಾಹ ನಡೆಯಲಿದೆ. ಮ್ಯೂಸಿಕಲ್ ನೈಟ್ನಲ್ಲಿ ಬಾಲಿವುಡ್ ಸೆಲೆಬ್ರಿಟೀಸ್ ಪಾಲ್ಗೊಂಡಿದ್ರು. ಕ್ರಿಕೆಟಿಗ ರೋಹಿತ್ ಶರ್ಮಾ ಕುಟುಂಬ ಕೂಡ ಬಂದಿತ್ತು. ಅತಿಥಿಗಳನ್ನ ಗೌರವಯುತವಾಗಿ ಸ್ವಾಗತಿಸಲಾಯಿತು. ಎಲ್ಲರನ್ನ ಕಂಡು ನೀತಾ ಅಂಬಾನಿ ಭಾವುಕರಾಗಿ ಮಾತನಾಡಿದರು.
Pride, I call on stage our winning captain, Rohit Sharma. No shouting is good enough, no screaming, no cheering is enough. And now that one boy standing on the boundary had all our hearts in our mouths. The one boy only, Mr. Surya Kumar. Surya, Surya, Surya. And there is one teenager that we discovered, the person who everybody lost their breath in the last over. Who were all holding your breath in the last over? And he proves one thing: tough times don't last, tough people do. Our biggest round of applause for Hardik Pandya. Yes, they need a standing ovation. India, India, India.
ಮೊದಲ T20 ಮ್ಯಾಚ್ನಲ್ಲಿ ಸೌತ್ ಆಫ್ರಿಕಾ ವಿರುದ್ಧ 12 ರನ್ಗಳ ಸೋಲು ಕಂಡಿರುವ ಭಾರತೀಯ ವನಿತೆಯರು ಎರಡನೇ ಪಂದ್ಯಕ್ಕೆ ಅಣಿಯಾಗ್ತಾ ಇದ್ದಾರೆ. 3 ಪಂದ್ಯಗಳ ಸರಣಿಯನ್ನ ಸಮಬಲಗೊಳಿಸಲು ಭಾರತ ಮಹಿಳಾ ತಂಡ ಇವತ್ತು ನಡೆಯುವ ಎರಡನೇ ಪಂದ್ಯದಲ್ಲಿ ಗೆಲುವು ದಾಖಲಿಸುವ ನಿರೀಕ್ಷೆಯಲ್ಲಿದೆ. ಏಕದಿನ ಹಾಗೂ ಟೆಸ್ಟ್ ಪಂದ್ಯದಲ್ಲಿ ಭಾರತ ಗೆಲುವು ಸಾಧಿಸಿತು. ಇನ್ನು ದಕ್ಷಿಣ ಆಫ್ರಿಕಾ T20 ಸರಣಿಯ ಮೇಲೆ ಕಣ್ಣಿಟ್ಟಿದ್ದು ಏಕದಿನ ಸರಣಿಯ ಸೋಲಿಗೆ ಸೇಡನ್ನ ತೀರಿಸಿಕೊಳ್ಳೋ ಕಾತುರದಲ್ಲಿದೆ. ಇವತ್ತಿನ ಪಂದ್ಯ ಕೂಡ ಚೆನ್ನೈನ ಚಿದಂಬರಂ ಸ್ಟೇಡಿಯಂನಲ್ಲಿ ನಡೆಯಲಿದೆ.
ವಿಶ್ವಕಪ್ ಟ್ರೋಫಿ ಗೆದ್ದ ಸಂಭ್ರಮ ಮಾಸುವ ಮುನ್ನವೇ ಟೀಂ ಇಂಡಿಯಾ ಜಿಂಬಾಬ್ವೆ ವಿರುದ್ಧ ಹೀನಾಯವಾಗಿ ಸೋತಿದೆ. ಶುಭ್ಮನ್ ಗಿಲ್ ನೇತೃತ್ವದಲ್ಲಿ ಹರಾರೆಗೆ ಪ್ರಯಾಣ ಮಾಡಿದ ಟೀಂ ಇಂಡಿಯಾ ತಂಡ 5 ಪಂದ್ಯಗಳ T20 ಸರಣಿಯ ಮೊದಲ ಪಂದ್ಯದಲ್ಲಿ ಆತಿಥೇಯ ಜಿಂಬಾಬ್ವೆ ವಿರುದ್ಧ ಸೋಲನ್ನು ಕಂಡಿದೆ. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಜಿಂಬಾಬ್ವೆ ತಂಡ 9 ವಿಕೆಟ್ಗೆ 115 ರನ್ ಗಳಿಸಿತ್ತು. 115 ರನ್ ಬೆನ್ನತ್ತಿದ ಭಾರತ 19.5 ಓವರ್ಗೆ 102 ರನ್ಗೆ ಆಲ್ಔಟ್ ಆಗಿ ಸೋಲನ್ನ ಕಂಡಿದೆ.
ಟಾಲಿವುಡ್ ನಟ ಬಾಲಯ್ಯ ಕೊಂಚ ಕೋಪಿಷ್ಟ, ಆದ್ರೆ ಮನಸ್ಸು ಮಾತ್ರ ಮೃದು. ಅದು ಮತ್ತೊಮ್ಮೆ ಸಾಬೀತಾಗಿದೆ. ಹಿಂದೂಪುರ ಕ್ಷೇತ್ರದಲ್ಲಿ ಸಾರ್ವಜನಿಕರ ಅಹವಾಲು ಕಾರ್ಯಕ್ರಮ ಇಟ್ಕೊಂಡಿದ್ದ ಬಾಲಕೃಷ್ಣ ನಂತರ ಎಲ್ಲರ ಜೊತೆ ಸೇರಿ ಊಟ ಮಾಡಿದ್ದಾರೆ. ಈ ವೇಳೆ ಸಾಮಾನ್ಯರಂತೆ ಪಂಕ್ತಿಯಲ್ಲಿ ಕೂತ್ಕೊಂಡು ಫೋಟೋ ಒಂದು ಕ್ಲಿಕ್ಕಿಸಲಾಗಿದ್ದು, ಈ ಫೋಟೋ ನೋಡಿದ ಫ್ಯಾನ್ಸ್ ಬಾಲಯ್ಯ ಸರಳತೆಯನ್ನ ಕೊಂಡಾಡ್ತಾ ಇದ್ದಾರೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.